MULBAGAL ತಾಲೂಕು ಪಂಚಾಯತಿ ಮುಂದೆ ಸುಮಾರು ಆರು ಏಳು ದಿವಸಗಳಿಂದ ಹನ್ನೆರಡು ದಿವಸಗಳಿಂದ ಹನ್ನೆರಡು ದಿವಸಗಳ ಕಾಲ ಇಲ್ಲಿ ಧರಣಿ ಕೂಡ್ತಾ ಇರ್ತಕ್ಕಂಥ ನನ್ನೆಲ್ಲ ಬಂಧುಗಳೇ, ಬಹುಶಃ ನಾನು ಈ ಮಧ್ಯದಲ್ಲಿ ಆ ಬೆಳಗಾಮು, ಬಾಗಲಕೋಟೆ ಈ ಕಡೆ ಹೋಗಿದ್ರಿಂದ ಇವ್ರು ಮಾಡಿ ಅಂತ ಹೇಳ್ಬಿಟ್ಟು ಈ ಕಡೆ ಬರ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅದಕ್ಕೆ ಒಂದು ಕ್ಷಮೆ ಇರಲಿ. ಇಲ್ಲಿರ್ತಕ್ಕಂಥ ಅಕ್ಕಂಗೆ ಈ ಪಂಚಾಯತಿಯ ತಾಲೂಕಾ ಪಂಚಾಯತಿಯ ಎಲ್ಲ ಪದಾಧಿಕಾರಿಗಳೇ ಮತ್ತು ಸದಸ್ಯರ ಸಮಿತಿ ಸದಸ್ಯ ಸಮಿತಿಯಲ್ಲಿ ವಿಜಯ್ ಕುಮಾರ್ ಅವರು, ರೇಣು ಅವರು, ವೆಂಕಟೇಶ್ ಅವರು, ನಮ್ಮ ಮೌಳಿ ಚಂದ್ರಮೌಳಿ ಅವರು, ನಮ್ಮ ಶ್ರೀನಿವಾಸ್ ಅವರು, ಆಟಗಾರರು, ಗೆದ್ದರು, ಮಿನಿ ಗೆದ್ದರು, ಆಮೇಲೆ ಸತೀಶು, ಜಗದೀಶ್ ಇಲ್ಲಪ್ಪ, ಜಗದೀಶ್, ಜಗದೀಶ್ ಎಲ್ಲ ಎಲ್ಲ ಆತ್ಮೀಯರೇ. ಇದು ಇದೊಂದು ನನಗನ್ಸಿದ್ದೇನೆಂದ್ರೆ ರಾಜ್ಯ ಮಟ್ಟದ ಕಾರ್ಯಕ್ರಮ ಆಗ್ಬೇಕಾಗಿತ್ತಿದು. ಆ ಮಟ್ಟದ ಒಂದು ಭ್ರಷ್ಟಾಚಾರಕ್ಕೆ ಒಳಗಾಗಿರ್ತಕ್ಕಂಥದ್ದು ಇಲ್ಲಿ ನೀವು ಕಂಡಿಡಿದಿದ್ರಿ. ನಿಮಗೆ ನಾನು ನಿಜವಾಗ್ಲೂ ಕೃತಜ್ಞತೆಗಳನ್ನ ಹೇಳ್ಬೇಕು. ಒಂದನೇದು. ಎರಡನೇದಾಗಿ ತಾಲೂಕಾ ಪಂಚಾಯತಿ ಹನ್ನೆರಡು ದಿವಸಗಳ ಕಾಲ ಇಲ್ಲಿ ಮಾಡ್ತಾ ಇದ್ರು ಅವರು ಕದಲದೇ ಇರ್ತಕ್ಕಂಥದ್ದು ಇದು ಮೂರ್ಖತನದ ಪರಮಾವಧಿ. ಅವ್ರಿಗೆ ನಾಚಿಕೆ ಆಗ್ಬೇಕಾಗಿತ್ತು. ಈ ಮಟ್ಟದ ಭ್ರಷ್ಟಾಚಾರ ಆಗಿದೆ ಅಂತಂದ್ರೆ ಅದು ನಿಜಕ್ಕೂ ಯಾರ ದುಡ್ಡು? ಇದು ಸಾರ್ವಜನಿಕರ ದುಡ್ಡು. ನಾವು ಕೇಳ್ತಾ ಇರೋದು ಅವ್ರದ್ದು ಪಾಲೇನು ಕೇಳ್ತಾ ಇಲ್ಲ, ಅವ್ರ ಆಸ್ತಿನ ಕೇಳ್ತಾ ಇಲ್ಲ, ಅವ್ರ ಅಂತಸ್ತನ್ನ ಕೇಳ್ತಾ ಇಲ್ಲ. ಇಲ್ಲಿ ಆಗಿರ್ತಕ್ಕಂಥ ವಂಚನೆ ಬಗ್ಗೆ ನೀವು ಬನ್ನಿ, ಅದ್ರ ಮನವಿನ ತೆಗೆದುಕೊಳ್ಳಿ, ಅಲ್ಲಿರ್ತಕ್ಕಂಥ ತಪ್ಪುಗಳನ್ನ ತಿದ್ದಿ, ಮತ್ತೆ ಆಗಿರ್ತಕ್ಕಂಥವ್ರು ಯಾರು ತಪ್ಪಿತಸ್ಥಿದ್ರೆ ಅವ್ರ ಮೇಲೆ ಕ್ರಮ ಜರುಗಿಸಿ ಅಂತ ಕೇಳ್ತಾ ಇರೋದು ಅಷ್ಟೇನೆ. ಇನ್ನೇನು ಈ ದೇಶದ ಪಾಲ್ ಕೇಳ್ತಾ ಇಲ್ಲ, ಅಥವಾ ಮುಳಬಾಗ್ಲಲ್ಲಿ ಅರ್ಧ ಬಿಟ್ಕೊಟ್ಬಿಡಿ ಅಂತ ಹೇಳ್ತಾ ಇಲ್ಲ, ನೀವು ಇಪ್ಪತ್ನಾಲ್ಕು ಪರ್ಸೆಂಟ್ ಏನು ಅಂತ ಕೇಳ್ತಾ ಇಲ್ಲ. ಏನ್ ನೀವು ಕಲರ್ ಕಲೆಕ್ಟ್ ಮಾಡಿರ್ ಪಂಚಾಯತಿಗಳಿಂದ ಕಲೆಕ್ಟ್ ಮಾಡಿರ್ತಕ್ಕಂಥ ಹಣವನ್ನ ಆ ಮಕ್ಕಳಿಗೆ, ಆ ಯೋಜನೆಗಳಿಗೆ, ನೀರಿಗೆ ಏನೇನು ಹಂಚಿಕೆ ಮಾಡ್ಬೇಕಾಗಿತ್ತು ಅಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ಆಗಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಆರ್ ಟಿ ಐಯಲ್ಲಿ ಇವರು ಕೇಳಿ ತೆಗೆದುಕೊಂಡಿದ್ದಾರೆ. ನಮ್ಮೇನು ರೈತ ಬಾಲಕೃಷ್ಣ ಅವರಾಗ್ಬೋದು, ಮತ್ತೆ ಎಲ್ಲ
ಮೆಕ್ಯಾನಿಕ್ಸ್
ಮೆಕ್ಯಾನಿಕ್ ಶ್ರೀನಿವಾಸ್ ಆಗ್ಬೋದು, ಮತ್ತೆ ನಮಗೆ ವಿಜಯ್ ಕುಮಾರ್ ಅವರು ಈಗ ಫೋನ್ ಮಾಡಿ ಆ ನೋಡೋಣ ಹಿಂಗ ಆಗ್ತಾ ಇದೆ, ಇಲ್ಲಿ ಬರ್ಲೇಬೇಕು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಮಾಡಿದ್ರು. ಆಕ್ಚುಲಿ ಇವತ್ತು ತೀರಾ ಗಂಭೀರವಾಗಿ ನಾವೊಂದು ಈ ದೇಶದಲ್ಲಿ ಈ ಕೋಮುವಾದಿ ಶಕ್ತಿಗಳ ನಿಯಂತ್ರಣಕ್ಕೆ ನಾವೇನಾದ್ರೂ ಪ್ಲಾನ್ ಮಾಡ್ಬೇಕಲ್ಲ, ನಮ್ಮದೇ ಆದಂತ ಯೋಜನೆಗಳನ್ನು ರೂಪಿಸ್ಬೇಕಲ್ಲ ಅಂತ ಒಂದು ವಿಚಾರ ಮಾಡಿ ಬೆಳಿಗ್ಗೆನೆ ಒಂದು ಕಾರ್ಯಕ್ರಮದ ಭಾಗಿಯಾಗಬೇಕಾಗಿತ್ತು, ಅದು ಆಗ್ಲಿಲ್ಲ. ಈಗ ಅವರೆಲ್ಲ ಅಲ್ಲಿ ಸೇರ್ಕೊಂಡು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದಷ್ಟು ಮಾಹಿತಿಗಳನ್ನು ತೆಗೆದುಕೊಂಡು ಮಾದೇವಪ್ಪನ ಜೊತೆಗೆ ಮಾತಾಡಿ ಎಲ್ಲಾ ಮಂತ್ರಿಗಳ ಜೊತೆಗೆ ಮಾತಾಡ್ಬೇಕು ಅಂತ ಒಂದು ಒಂದು ನಿನ್ನೆ ಒಂದು ಚರ್ಚೆ ಮಾಡಿದ್ವಿ. ನಿಮ್ಗೆ ಈಗಾಗ್ಲೇ ಗೊತ್ತಿದೆ, ರಾಜ್ಯದಲ್ಲಿ ಒಂಥರ ನಡೀತಾ ಇದ್ರೆ ಜಿಲ್ಲೆಗಳಲ್ಲಿ ಒಂಥರ ನಡೀತಾ, ತಾಲೂಕುಗಳಲ್ಲಿ ನಡೀತಾ ಇರ್ತಕ್ಕಂಥ ಇದು ಒಂದು ಸಣ್ಣ ಒಂದು ಭ್ರಷ್ಟಾಚಾರದ ಕೂಪ ಇದು. ಅವರೊಬ್ಬರೇ ಸರ್ವೇಶ್ ಒಬ್ಬರೇನೆ ಇದ್ರ ಭಾಗಿ ಅಂತ ಅಲ್ಲ, ಅದು ಸರ್ವೇಶ್ ಜೊತೆಗೆ ಅದೊಂದು ಲಗ್ ಲಂಗು ಲಗಾಮ್ ಇಲ್ಲದೆ ಒಂದು ಆಡಳಿತನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಸ್ಪಷ್ಟವಾಗಿ ಹೇಳ್ಬೋದು. ಯಾಕಂದ್ರೆ ಅವರು ಅಧಿಕಾರಿ, ಅವರು ಸ್ಪಷ್ಟವಾಗಿ ಏನೆಲ್ಲ ಮಾಡ್ಬೇಕಾಗಿತ್ತು ಅಂತ ಅವ್ರಿಗೆ ಗೊತ್ತಿದೆ. ಆಗ್ತಾ ಇರ್ತಕ್ಕಂಥದ್ದು ಕೆಲಸಗಳ ಬಗ್ಗೆ ನೀವು ತನಿಖೆ ಮಾಡಬೇಕು. ಅಥವಾ ಯಾರೇ ಅದ್ರಲ್ಲಿ ಕಂಡು ಬಂದ್ರೆ, ತಪ್ಪಿತಸ್ಥರು ಕಂಡು ಬಂದ್ರೆ ಅವ್ರ ಮೇಲೆ ಕ್ರಮ ಜರುಗಿಸ್ತಕ್ಕಂಥದ್ದು ಕೆಲಸ ಆಗ್ಬೇಕಾಗಿತ್ತು. ಹೀಗಾಗಿ ಕನಿಷ್ಠ ಯಾವುದನ್ನು ಅವರು ವಿವೇಚನೆಗೆ ತೆಗೆದುಕೊಳ್ಳದೇನೆ ಈ ಮಟ್ಟದ ದೊಡ್ಡ ಭ್ರಷ್ಟಾಚಾರ ಆಗಿರ್ತಕ್ಕಂಥ ಮುಚ್ಚಾಕೊಂಡು ಹೋಗ್ಬೇಕು ಅಂತ ಅನ್ನೋ ಹುನ್ನಾರಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ತೀರಾ ಗಂಭೀರವಾಗಿ ನಾವು ಪರಿಗಣಿಸಬೇಕಾಗುತ್ತೆ. ಇದು ರಾಜ್ಯ ಮಟ್ಟದಲ್ಲಿ ನಾವೇನು ಮಾಡ್ಬೇಕು ಅಂತ ಹೇಳಿ ಈಗ ನಾಳೆಯಿಂದಲೇ ಅದನ್ನ ನಾನು ಪ್ರಾರಂಭ ಮಾಡ್ತೀನಿ. ಅವ್ರಿಗೆ ಏನ್ ಮಾಡ್ಬೇಕು, ಏನ್ ಮಂತ್ರಿಗಳು ನೋಡ್ಬೇಕು, ಇನ್ನೊಂದು ಮಾಡ್ಬೇಕು ಅಂತ ಅನ್ನೋ ಕೆಲಸನ ನಾವು ಮಾಡ್ಲಿಕ್ಕೆ ಹೊರಡ್ತೀವಿ. ಅಷ್ಟರೊಳಗಾಗಿ ಇವರು ಎಚ್ಚೆತ್ಕೊಂಡು ಏನ್ ಆಗ್ಬೇಕಂತ ಆಗದೆ ಇದ್ರೆ ನಾವು ಗಂಭೀರವಾಗಿ ಇದ್ರ ಬಗ್ಗೆ ನಾವು ಕ್ರಮ ಜರುಗಿಸ್ಲೇಬೇಕಾಗತ್ತೆ. ಅದರಿಂದ ಇದೊಂದೇ ಮೂಲ ಕಾರಣ ಅಂತ ತಿಳ್ಕೊಬೇಡಿ. MULBAGAL ತಾಲೂಕಲ್ಲಿ ವಸತಿಹೀನರಿದ್ದಾರೆ, ಭೂಹೀನರಿದ್ದಾರೆ, ಭೂಮಿ ವಸತಿ ಇಲ್ಲದೆ ಇರ್ತಕ್ಕಂಥವ್ರು, ಇದು ಗಂಭೀರವಾಗಿ ನಮ್ಮ ಮೇಲೆ ಬೀಳ್ಬೇಕಾಗಿರ್ತಕ್ಕಂಥ ಪ್ರಭಾವ. ಮತ್ತು ಎಲ್ಲಾ ಇಲಾಖೆಗಳಲ್ಲಿ ಎಷ್ಟರ ಮಟ್ಟಿಗೆ ಹಣ ಪೋಲಾಗ್ತಾ ಇದೆ, ಇಲಾಖೆ ಇಲಾಖೆ ಎಲ್ಲಾ ಇಲಾಖೆಗಳು, ನೀರಾವರಿ ಇಲಾಖೆ ಆಗ್ಬೋದು, ಸಮುದಾಯ ಭವನಗಳೆಲ್ಲ ಆಗ್ಬೋದು, ಎಸ್ ಸಿ ಎಸ್ ಟಿ ದುಡ್ಡಾಗ್ಬೋದು, ಅಂಬೇಡ್ಕರ್ ಭವನಗಳಾಗ್ಬೋದು, ಈ ತರದಲ್ಲಿ ಬೇಕಂತಾನೆ ಅದನ್ನ ಮಾಡಿ ಅದನ್ನ ಆ ಏನು ಅಧಿಕಾರಿಗಳು ಆ ಈ ತರದ ಒಂದು ನುಣುಚ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೋ ಅದು ತಾಲೂಕದಲ್ಲಿ ನೀವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ. ಅದು ನಾವು ಬರೀ ಜೋರಾಗಿ ಮಾತನಾಡ್ತಾ ಇರ್ತೀವಿ ರಾಜ್ಯ ಮಟ್ಟದಲ್ಲಿ, ವಸತಿಹೀನರಿಗೆ ವಸತಿ ಕೊಡಿ, ಭೂಹೀನರಿಗೆ ಭೂಮಿ ಕೊಡಿ ಅಂತ. ನಮಗೆ ಗೊತ್ತಿರ್ಬೇಕಿಲ್ಲಿ ಈ MULBAGAL ತಾಲೂಕಲ್ಲಿ ಎಷ್ಟು ಭೂಮಿ ಇದೆ, ಎಷ್ಟು ಕೆರೆ ಭೂಮಿ ಇದೆ, ಎಷ್ಟು ತರಿ ಭೂಮಿ ಇದೆ, ಆ ಭೂಮಿಗಳಲ್ಲಿ ಉಳಿಕೆ ಆಗಿರ್ತಕ್ಕಂಥದ್ದು ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅಕ್ರಮ ಸಕ್ರಮದ ಯೋಜನೆಗಳೇನು, ಆ ಯೋಜನೆಗಳಲ್ಲಿ ಜನಕ್ಕೆ ಸಲ್ಲಬೇಕಾಗಿರ್ತಕ್ಕಂಥದ್ದೇನು, ಎಷ್ಟು ಜನಕ್ಕೆ ಮನೆ ಇಲ್ಲ, ಎಲ್ಲಾ ಜಾತಿ ಬಡವರಿಗೆ ಮನೆ ಕೊಡ್ಬೇಕು ಅಂತ ಅನ್ನೋದೇ ನಮ್ಮ ಉದ್ದೇಶ. ಅದು ಇಂಥದ್ದೇ ಜಾತಿ ಅಂತ ನಾವು ಪರಿಗಣಿಸಬಾರದು. ದಲಿತರ ಸಮಿತಿ, ಸಂಯೋಜಕ ಸಮಿತಿಯ ಒಂದು ಧ್ಯೇಯ ಏನಪ್ಪಾ ಅಂದ್ರೆ ಎಲ್ಲಾ ಜಾತಿ ಬಡವರನ್ನ ಒಟ್ಟುಗೂಡಿಸ್ಕೊಂಡು ಅವ್ರಿಗೆ ಅನುಕೂಲತೆಗಳನ್ನ ಮಾಡಿಕೊಡ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಯಾಕಂದ್ರೆ ನಾವು ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ಕೊಳ್ತಾ ಇದ್ದೀವಿ. ಯಾವ ಸಂವಿಧಾನದ ಅಡಿಯಲ್ಲಿ ನಾವು ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದೀವೋ ಆ ಸಂವಿಧಾನಕ್ಕೆ ಧಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಎತ್ತಿ ಇಡ್ತಕ್ಕಂಥ ಕೆಲಸ ನಿಮ್ದಾಗ್ಬೇಕು. ಅದರಿಂದ ಇದೊಂದಕ್ಕೆ ಸೀಮಿತ ಆಗಿರಬಾರ್ದು. ಕೇವಲ ತಾಲೂಕಾ ಅಧಿಕಾರಿ ಮಾಡಿದ್ದಾರೆ ಅಂತಂದ್ರೆ ಅದ್ರ ಮೇಲ್ಪಟ್ಟು ಬೇರೆಯವರು ಇದ್ದಾರೆ, ನಾವು ಅವರನ್ನು ಗಮನಕ್ಕೆ ತಂದು ಅದನ್ನ ಮಾಡಬೇಕು, ಅವರನ್ನು ಎಳಿಬೇಕು. ನಾವು ನೀವೇನು ಒಂದು ಅಡ್ಮಿನಿಸ್ಟ್ರೇಷನ್ ಆಡಳಿತ ಮಾಡ್ತಾ ಇರ್ತಕ್ಕಂಥವ್ರು, ನೀವು I A S ಅಧಿಕಾರಿಗಳಾಗಿರ್ತೀರಿ, ಕೆ ಎ ಎಸ್ ಅಧಿಕಾರಿಗಳಾಗಿರ್ತೀರಿ, ಕರ್ನಾಟಕದ ಅಡ್ಮಿನಿಸ್ಟ್ರೇಷನ್ ನಿಮ್ಗೆ ತಿಳಿದಿರ್ತದೆ, ದೇಶದ ಅಡ್ಮಿನಿಸ್ಟ್ರೇಷನ್ ನಿಮ್ಗೆ ತಿಳಿದಿರ್ತದೆ, ಮತ್ತು ಬರ್ತಕ್ಕಂಥ ರಾಜ್ಯಕ್ಕೆ ಬರ್ತಕ್ಕಂಥ ಹಣಗಳು, ಯೋಜನೆಗಳು, ಆ ಯೋಜನೆಗಳಲ್ಲಿ ಪಾಲುಗಳೇನು ಇದು ನಿಮ್ಗೆ ಗೊತ್ತಿರ್ತದೆ. ನಾವೇನು ಪಾಠ ಹೇಳ್ಬೇಕಾಗಿಲ್ಲ. ಅಥವಾ ಇಲ್ಲೇನು ಬಾಲಕೃಷ್ಣ ಮತ್ತು ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಇವರು ನಿಮಗೆ ಪಾಠ ಹೇಳ್ಬಿಟ್ಟು ಇಲ್ಲಿ ಬಂದಿರತಕ್ಕಂಥದ್ದು ಆಗಿದೆ ಅಂತ ಹೇಳ್ಬಿಟ್ಟು ನಿಮ್ಮೊಬ್ಬರನ್ನೇ ಕೇಂದ್ರ ಮಾಡ್ತಾ ಇಲ್ಲ. ಇದೊಂದು ಮಾದರಿಯಾಗಿ ಇಲ್ಲಿ ನಡೀತಾ ಇದೆ. ಆ ಮಾದರಿಯಾಗಿ ನಡೀತಕ್ಕಂಥ ರಾಜ್ಯ ಇಡೀ ರಾಜ್ಯಕ್ಕೆ ಹಬ್ಬುತ್ತದೆ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ, ಏನ್ ಅವ್ರ ತಪ್ಪುಗಳಾಗಿದೆಯೋ ಅದು ಕನಿಷ್ಠ ಒಂದು ಸಭೆಯನ್ನಾದ್ರೂ ಕರೆದವರು ಮಾತನಾಡ್ಬೇಕು. ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ಅವರು ಬರ್ಬೇಕು. ಅವರು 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 ಉಸ್ತುವಾರಿನೇ ಇಲ್ಲಿ. ಕೇವಲ ತಾಲೂಕು ಪಂಚಾಯತಿಯವನು ಇದ್ದಾನೆ ಅಂತಂದ್ರೆ ಆ ಇಲಾಖೆ ಬೇರೆ, ಈ ಇಲಾಖೆ ಬೇರೆ. ಯಾಕಂದ್ರೆ ಇದು ತಾಲೂಕಾ ದಂಡಾಧಿಕಾರಿಗಳು, ತಾಲೂಕ್ ಹಾ ಆಡಳಿತ, ಅದು ತಾಲೂಕು ಆಡಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ನಿಮ್ಮ ಕೆಳಗಡೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಯಾವುದೇ ಇಲಾಖೆಯಲ್ಲಿ ಆಗ್ಲಿ, taluka S C S T corporation ಆಗ್ಬೋದು, ಎಸ್ ಸಿ ಕಾರ್ಪೊರೇಷನ್ ಆಗ್ಬೋದು, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗ್ಬೋದು, ಇವರೆಲ್ಲರೂ ಸಹ ತನಿಖೆಗೆ ತಹಬಂದಿಗೆ ತರತಕ್ಕಂಥ ಕೆಲಸ ನಿಮ್ದಾಗ್ಬೇಕು.
ಆಡಳಿತ.
ಅದಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ಏನು ತಹಸೀಲ್ದಾರರುಗಳು ಅವರು ಸಹ ಇದರ ಬಗ್ಗೆ ಗಮನ ಹರಿಸಬೇಕು. ಈ ಮೂಲಕ ನಾನು ಪತ್ರಿಕಾ ಮಾಧ್ಯಮದ ಗೆಳೆಯರಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ. ಇದು ಕೇವಲ ಒಂದು ತಾತ್ಕಾಲಿಕವಾಗಿ ಇವರು ಹನ್ನೆರಡು ದಿವಸ ಕೂತಿದ್ದಾರೆ ಅನ್ನೋದನ್ನ ನೀವು ಪರಿಗಣಿಸಬೇಡಿ. ಆಗಿರ್ತಕ್ಕಂಥ ಅನ್ಯಾಯನ ನೀವು ಸರಿಪಡಿಸೋದಕ್ಕೆ ಮುಂದಾಗಬೇಕು. ಇಲ್ಲ ಅಂತಂದ್ರೆ ರಾಜ್ಯ ಮಟ್ಟಕ್ಕೆ ಇದನ್ನ ಸಮಸ್ಯೆಯನ್ನ ತೆಗೆದುಕೊಂಡು ಹೋಗ್ಬೇಕಾಗತ್ತೆ ಅಂತ ನಾನು ಎಚ್ಚರಿಕೆಯನ್ನ ಕೊಡ್ತೀನಿ. ನಾನು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನ ನಾವು ಒಮ್ಕೋಬೇಕಾಗತ್ತೆ. ಅದು ಮಂತ್ರಿಗಳ ಮನೆ ಮುಂದೆನೆ ನಾವು ಸೇರ್ಕೊಳ್ತೀವಿ. ನಾವು ನೋಡೋಣ ಏನ್ ಮಾಡ್ತೀರಿ, ಏನಾಗುತ್ತೆ ಅಂತ ನೋಡೋಣ. ಅಲ್ಲಿ ತನಕ ಹೋಗೋದಕ್ಕೆ ನೀವು ಅವಕಾಶ ಕೊಡಬಾರ್ದು. ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಆ, ಪಂಚಾಯತಿಯವರು ನೀವು ಕೂಡಲೇ ಇದಕ್ಕೆ ಒಂದು ಬಂದೋಬಸ್ತ್ ಮಾಡ್ಬೇಕಾಗ್ತದೆ. ಅದನ್ನ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಾಗುತ್ತೆ. ನೀವು ಸಭೆಯನ್ನು ಕರೆದು ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳು ಏನಿದ್ದಾರೆ ಈ ಪದಾಧಿಕಾರಿಗಳನ್ನ ಕರೆದು ನೀವು ಚರ್ಚೆ ಮಾಡ್ಬೇಕಾಗ್ತದೆ. ಆ ಚರ್ಚೆ ಜೊತೆಗೆ ಸಮಸ್ಯೆಗಳ ಬಗೆಹರಿಸೋ ಕಡೆಗೆ ನಮ್ಮ ಎಲ್ಲ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರು ಸಹ ಒಂದಾಗಿ ಇದಕ್ಕೆ ಒಗ್ಗಟ್ಟಾಗಿ ಇದು ಕೆಲಸ ಮಾಡೋಣ ಅಂತ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥ ನಿಮ್ಗೆಲ್ರಿಗೂ ನಾನು ಬಾರಿ ತುಂಬಾ ಒಳ್ಳೆ ಕೆಲಸನ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ, ಅದ್ರ ಜೊತೆಗೆ ನಾವು ಯಾವುದನ್ನ ಕೇಂದ್ರೀಕರಿಸಬೇಕು ಅದಕ್ಕೆ ಅದು ಸಭೆಗಳ ಮಾಡಿ ನಾವು ನಮ್ ನಮ್ಮೊಳಗಡೆನೆ ಒಂದು ಆಂತರಿಕ ಸಭೆಗಳನ್ನ ಮಾಡಿ ಅದಕ್ಕೆ ಗಟ್ಟಿಬದ್ಧವಾದ ಅಂತ ಒಂದು ಅಂಶಗಳನ್ನ ನೀವು ಕ್ರೋಢೀಕರಿಸಿ ಅದನ್ನ ಅದಷ್ಟನ್ನೇ ನೀವು ನಿಖರವಾಗಿ ಹೇಳ್ಬೇಕಾಗ್ತದೆ. ಒಂದು ತಾಲೂಕಾ ಪಂಚಾಯತಿಯಲ್ಲಿ ನೀರು ಕುಡಿಯೋದ್ರಲ್ಲಿ, ರಸ್ತೆ ಮಾಡೋದ್ರಲ್ಲಿ ಎಲ್ಲವೂ ಸಹ ಪಂಚಾಯತಿ ವ್ಯವಸ್ಥೆ ಬಂದಿದೆ. ಈಗ ಪಂಚಾಯತಿ ವ್ಯವಸ್ಥೆಯನ್ನ ನೀವು ನೋಡ್ತಾ ಇದ್ದೀರಿ. ಪಂಚಾಯತಿ ವ್ಯವಸ್ಥೆ ಬಂದಾಗ ತಾಲೂಕಾ ಪಂಚಾಯತಿ ಕೆಳಗಡೆಗೆ ನಿಮ್ಮ ಗ್ರಾಮ ಪಂಚಾಯತಿಗಳಿವೆ. ಆ ಗ್ರಾಮ ಗ್ರಾಮ ಪಂಚಾಯತಿಗಳ ಬಂದ್ರೆ ಕನಿಷ್ಠ ಆ ಜನಕ್ಕೆ ತಲುಪಬೇಕು ಅಂತ ಅನ್ನೋದು ವ್ಯವಸ್ಥೆನೆ ಮಾಡಿದ್ವಿ ನಾವು. ಇದಕ್ಕೆ ಪಂಚಾಯತಿ ವ್ಯವಸ್ಥೆ ತಂದಿರ್ತಕ್ಕಂಥದ್ದು. ಅದಕ್ಕೆ ಆಡಳಿತ ಮಾಡ್ತಕ್ಕಂಥವ್ರು ನೀವು ಆ ಪಂಚಾಯತಿಗಳಲ್ಲಿ ಬರ್ತಕ್ಕಂಥ ಹಣವನ್ನೇ ನೀವು ನುಂಗಾಕಿದ್ರೆ ಬೇರೆ ಕೇಳ್ತಕ್ಕಂಥವ್ರು ಯಾರು? ಇದು ಹೊಲನೇ ಎದ್ದು ಬೇಲಿ ಬೇಲಿನೇ ಇದ್ದು ಹೊಲನೇ ಮೇಯ್ದಂಗೆ ಆಗುತ್ತೆ. ಆ ಕಾರಣದಿಂದ ಇಂಥದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಇದು ಗಂಭೀರವಾಗಿರ್ತಕ್ಕಂಥದ್ದನ್ನ ನೀವು ಪರಿಗಣಿಸಬೇಕಂತ ಅಂತ ನಾನು ಹೇಳ್ತಾ ಅವ್ರಿಗೆಲ್ರಿಗೂ ಕೂಡ್ಲೇನೆ ಇದಕ್ಕೆ ಬಗೆಹರಿಸೋದಕ್ಕೆ ಮುಂದಾಗಬೇಕು ಅಂತ ಹೇಳ್ಬಿಟ್ಟು ನನ್ನ ಜಿಲ್ಲಾಡಳಿತವನ್ನು ಒತ್ತಾಯ ಮಾಡ್ತೀನಿ ಈ ಮೂಲಕ. ಅದರಿಂದ ಮುಂದಿನ ಪರಿಣಾಮಗಳನ್ನ ನೀವೇ ಎದುರಿಸಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟು ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ರಾಜ್ಯದಲ್ಲಿ ಸರ್ಕಾರಗಳು ಬದಲಾದ್ರೂ ದಲಿತರ ಹಣೆ ಬರಹ ಬದಲಾಗ್ಲಿಲ್ಲ ಅಂತ ನಿಮ್ಮದೇ ಸಂಘಟನೆ ಹಲವಾರು ಮುಖಂಡರು ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು?
ಇಲ್ಲ, ಸರ್ಕಾರಗಳು, ಆಡಳಿತಾರೂಢ ಸರ್ಕಾರಗಳು ಯಾವೂ ಸಹ ನಮ್ಮ ಪರವಾಗಿಲ್ಲ. ಅದು ಚುನಾವಣೆಗಳನ್ನ ಕೇಂದ್ರ ಮಾಡಿಕೊಂಡು ಚುನಾವಣೆಗಳ ಸಂದರ್ಭದಲ್ಲಿ ಮಾತ್ರ ನಮ್ಮನ್ನ ಓಲೈಸಿ ನಮ್ಮಿಂದ ವೋಟ್ ಪಡಿತಾ ಇದ್ದಾರೆ ಹೊರತು ಯಾವುದೇ ಸರ್ಕಾರಗಳಾಗ್ಬೋದು, ಅದು ಬಿಜೆಪಿ ಆಗ್ಬೋದು, ಜನತಾದಳ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಇನ್ನೊಂದಾಗ್ಬೋದು. ನಾವು ಕಾಂಗ್ರೆಸ್ ಅನ್ನ ಯಾಕೆ ಮೂರನೇ ಶಕ್ತಿನ ತರಬೇಕು ಅಂತ ನಾವು ವಿಚಾರ ಮಾಡಿದ್ವಿ ಅಂದ್ರೆ, ಈ ದೇಶದಲ್ಲಿ ದಮನೀಕೃತ ಒಂದು ಆಡಳಿತ ನಡೀತಾ ಇದೆ, ದಮನಕಾರಿ ಆಡಳಿತ ನಡೀತಾ ಇದೆ, ಕೋಮುವಾದಿ ಸರ್ಕಾರಗಳಾಗುತ್ತೆ, ಮನುದ ಮನುವಾದಿಗಳ ಆಡಳಿತ ನಡೀತಾ ಇದೆ. ಅದನ್ನೇ ನಾವು ಹತ್ತಿಕ್ಬೇಕು ಅಂತ. ಯಾಕಂದ್ರೆ ಇವರ ಅಟ್ಟಾಸನ ಮುರಿಬೇಕಾಗಿದ್ರೆ ನಾವು ಪರ್ಯಾಯವಾಗಿ ಇನ್ನೊಬ್ಬರ ಜೊತೆಗೆ ಸ್ನೇಹನ ಮಾಡ್ಬೇಕು, ಆಡಳಿತಕ್ಕೆ ನಾವು ಅವ್ರನ್ನ ಅಣಿ ಮಾಡ್ಬೇಕಾಗಿರ್ತದೆ. ಆ ಕಾರಣದಿಂದ ಕಾಂಗ್ರೆಸ್ ಅನ್ನ ನಾವು ಬೆಂಬಲಿಸಿದ್ವಿ. ಈಗ ಕಾಂಗ್ರೆಸ್ ಅಲ್ಲೂ ಸಹ ತಪ್ಪುಗಳು ಮಾಡ್ತಾರೆ ಅಂತಂದ್ರೆ ನಾವು ಸುಮ್ಮನೆ ಕೂಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ಯೋಚನೆಗಳನ್ನ ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಈಗ ನಾಲ್ಕನೇ ತಾರೀಕು ಏನು ಮಲ್ಲಿಕಾರ್ಜುನ ಖರ್ಗೆ ಮೇಲೆ ಮತ್ತು ಸಿ ಜೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಬೂಟ್ ಎಸೆದಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ, ಇಲ್ಲಿ ಪ್ರಿಯಾಂಕ ಖರ್ಗೆ ಮೇಲೆ ನಡೀತಾ ಇರ್ತಕ್ಕಂಥದ್ದು ಮತ್ತು ಗವಾಯಿ ಮೇಲೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯ ನ್ಯಾಯಮೂರ್ತಿಗಳ ಮೇಲೆ ಬೂಟ್ ಎಸೆತಕ್ಕಂಥದ್ದು, ಇದರ ಹಿಂದ್ಗಡೆ ಒಂದು ಷಡ್ಯಂತ್ರ ಇದೆ ಅಂತ ಅನ್ನೋದನ್ನ ಬಯಲ್ಗಿಡಲಿಕ್ಕಂಥ ಕೆಲಸನ ನಾಲ್ಕನೇ ತಾರೀಕು ಬೆಂಗಳೂರಲ್ಲಿ ನಾವು ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇದೀವಿ. ನಾಲ್ಕನೇ ತಾರೀಕು ಆ, ಏನು ಸ್ಕೌಟ್ಸ್ ಅಂಡ್ ಗೈಡ್ಸ್ ಇದರಲ್ಲಿ ಒಂದು ಸರ್ವಾಧಿಕಾರಿ ಅಂದ್ರೆ ಮನುಧರ್ಮಶಾಸ್ತ್ರ, ಮನು ಮನು ಮನುವಾದಿ ಮತ್ತು ಆರ್ ಎಸ್ ಎಸ್ ಮತ್ತು D S S versus D S S ಅನ್ನೋ ಒಂದು ಬ್ಯಾನರ್ ಅಡಿಯಲ್ಲಿ ನಾವು ಈ ಈ ತರದ ಒಂದು ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ. ಅದು ನಾಲ್ಕನೇ ತಾರೀಕು ನಡೀತದೆ. ಸೊ ತಾವೆಲ್ಲರೂ ಅದ್ರ ಜೊತೆಗೆ ಭಾಗವಹಿಸಬೇಕು. ನಮ್ಮ ಸ್ನೇಹಿತರು ಏನ್ ಹೇಳ್ತಾ ಇದಾರೆ, ಈಗ ಕಾಂಗ್ರೆಸ್ ಸರ್ಕಾರ ಆಗ್ಬೋದು, ಬೇರೆ ಸರ್ಕಾರಗಳು ಯಾವುದೇ ಆಗಿರ್ಬೋದು, ನಾನು ನಲವತ್ತು ವರ್ಷಗಳಿಂದ ಈ ಸರ್ಕಾರಗಳನ್ನ ಬಹಳ ಗಂಭೀರವಾಗಿ ಗಮನಿಸ್ತಾ ಇದ್ದೀವಿ. ನಾವು ಯಾಕೆ ಆಡಳಿತನ ಬದಲಾಯಿಸಬೇಕು ಅಂತ ಅನ್ನೋ ಕಾರಣಕ್ಕೆ ನಾವು ಮೊನ್ನೆ ನಾವು ಕಾಂಗ್ರೆಸ್ ಮಾಡಿದ್ವಿ ಅಂದ್ರೆ, ಇವರು ಎಚ್ಚೆತ್ತುಕೊಂಡು ಜನಪರವಾಗಿ ಕೆಲಸಗಳನ್ನು ಮಾಡ್ತಾರೆ. ಜನ ಈಗ ಅನ್ಕೊಂಬಿಟ್ಟಿದ್ದಾರೆ ಅವ್ರನ್ನ ಜನಪರವಾಗಿ ಕೆಲಸ ಮಾಡ್ತಾ ಇದೀವಿ ಅಂತ. ಅದು ಅಲ್ಲ ಅಲ್ಲ ಕೇವಲ ಪಂಚ ಪಂಚವಾರ್ಷಿಕ ಪಂಚ ಪಂಚ ಐದು ಗ್ಯಾರಂಟಿಗಳ ಇಂದ ದೇಶ ಉದ್ಧಾರ ಆಗ್ಬಿಡ್ತಾರೆ ಅಂತ ಕೆಲಸ ಕಾಣ್ತಾ ಇರ್ತಕ್ಕಂಥದ್ದು ತಪ್ಪಾಗುತ್ತೆ. ಅಲ್ಲಿ ಯಾವುದೇ ಮುಖ್ಯಮಂತ್ರಿ ಆಗ್ಬೋದು, ಉಪಮುಖ್ಯಮಂತ್ರಿಗಳಾಗ್ಬೋದು, ಇವರು ಸಹ ಗಂಭೀರವಾಗಿ ಇದನ್ನು ಯೋಚನೆ ಮಾಡ್ಬೇಕಾಗುತ್ತೆ. ಇದರಿಂದ ಏನ್ ಪ್ರಯೋಜನ ಆಗಿದೆ, ಜನರಿಗೆ ಏನ್ ಪ್ರಯೋಜನ ಆಗಿದೆ, ಎಲ್ಲಿ ದುಡ್ಡು ಪೋಲಾಗ್ತಾ ಇದೆ, ಮತ್ತೆ ಯಾವ ರೀತಿ ಇದನ್ನ ನಾವು ಹದ್ದುಬಸ್ತಿಗೆ ತರಬೇಕಂತ ಅನ್ನೋದನ್ನ ಯೋಚನೆ ಮಾಡ್ಬೇಕು. ಮತ್ತೆ ಮುಂದೆ ಚುನಾವಣೆಗಳ ನಿನ್ನ ಎರಡೂವರೆ ವರ್ಷ ಆದ ತಕ್ಷಣ ಚುನಾವಣೆಗಳು ಎದುರಿಸಲೇಬೇಕು. ಆಗ ನಮ್ಮ ವಿರೋಧಿಗಳು ನಮ್ಮ ಶತ್ರುಗಳು ಯಾರು, ನಮ್ಮ ಮಿತ್ರರು ಯಾರು, ಆ ಮಿತ್ರರು ಮತ್ತು ಶತ್ರುರ ಜೊತೆಗೆ ನಮ್ಮ ಆಡಳಿತ ಹೇಗಿರ್ಬೇಕು, ನಮ್ಮ ಸಂಬಂಧಗಳು ಹೇಗಿರ್ಬೇಕು, ಮತ್ತೆ ಜನಪರವಾಗಿ ನಾವು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವರು ಜನ ಜನವಿರೋಧಿ ಕೆಲಸಗಳನ್ನ ಮಾಡ್ಲಿಕ್ಕೆ ಹೊರಟಿರುವಾಗ ಅವುಗಳನ್ನ ನಾವು ಹದ್ದುಬಸ್ತಿಗೆ ತರಲಿಕ್ಕೆ ದಲಿತ ಸಂಘ ಸಮಿತಿ ಎಲ್ಲ ಸಂಘಟನೆಗಳು ಎಲ್ಲ ಸಂಘಟನೆಗಳು ದಲಿತ ವೇದಿಕೆ ಮೇಲೆ ವೇದಿಕೆ ಕೆಳಗಡೆ ಬರ್ತಕ್ಕಂಥ ಎಲ್ಲಾ ಸಂಘಟನೆಗಳು ಒಟ್ಟಾಗ್ತವೆ. ಅದು ಒಂದು ಕೂಗನ್ನು ಹಾಕೇ ಆಗ್ತದೆ ರಾಜ್ಯದಲ್ಲಿ.
ಸರ್, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ಬಹುತೇಕ ದಲಿತ ಪರ ಸಂಘಟನೆಗಳೆಲ್ಲವೂ ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದೆ, ದಲಿತರನ್ನ ಕಾಪಾಡ್ತಾರೆ ಅಂತ. ಇವತ್ತು ಈ ಒಂದು ಹೋರಾಟ ಈ ಒಂದು ಇದೇ ಸರ್ಕಾರಕ್ಕೆ ಕೇಳಿಸ್ತಾ ಇಲ್ವಾ? ಕಣ್ಣು ಕಾಣಿಸ್ತಾ ಇಲ್ಲ.
ಇಲ್ಲ, ಅಲ್ಲ ಅಲ್ಲ, ಆ ತರ ಒಂದು ಯಾವುದೋ ತಾಲೂಕಲ್ಲಿ ಒಂದು ಕಡೆಗೆ ಏನೋ ನಡೀತಾ ಇದೆ ಅಂತಂದ್ರೆ ಮಾಧ್ಯಮಗಳು ಎಚ್ಚೆತ್ತು ಎಚ್ಚೆತ್ತು ಅದನ್ನ ಎಚ್ಚರಿಸಬೇಕಾಗುತ್ತೆ. ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಬರ್ಬೇಕಾಗುತ್ತೆ ಮತ್ತು ಮೀಡಿಯಾಗಳನ್ನು ಸಹ ಅದನ್ನ ನೀವು ಹೆಚ್ಚೆಚ್ಚು ಪ್ರಚಾರ ಮಾಡ್ಬೇಕು. ಅದ್ರ ಬಂದಿಲ್ಲ ಅಲ್ಲ ಅಂತಂದ್ರೆ ಬಹುಶಃ ನನಗೇನು ಅನ್ಸುತ್ತೆ ಅಂತಂದ್ರೆ ಅದು ಗಮನಕ್ಕೇನೆ ಹೋಗಿಲ್ಲ ಅಂತ ಅಂತ ಅನ್ಸುತ್ತೆ. ಅದರಿಂದ ನಾವು ಇಲ್ಲಿಂದ ಹೋದ ತಕ್ಷಣ ಇವತ್ತು ನಾವು ಖರ್ಗೆ ಸಾಹೇಬ್ರ ಜೊತೆಗೆ ಮಾತಾಡುವಂಥದ್ದು ಒಂದು ಅನ್ಕೊಂಡಿದ್ವಿ. ಅದು ಇಲ್ಲಿ ಕಾರ್ಯಕ್ರಮಕ್ಕೆ ಬರ್ಬೇಕು ಅಂತ ಅನ್ನೋದ್ರಿಂದ ಅದಾಗ್ಲಿಲ್ಲ. ಕಾಂಗ್ರೆಸ್ ಸರ್ಕಾರದ ಗಮನಕ್ಕೆ ತರ್ಬೇಕಂತ ಅಂತ ಅನ್ಸುತ್ತೆ. ನಾವು ತರದೇನೆ ಅವ್ರನ್ನ ಆಪಾದನೆಗೆ ಮಾಡ್ತಕ್ಕಂಥದ್ದು ಸರಿಯಿಲ್ಲ. ಜಿಲ್ಲಾ ವ್ಯವಸ್ಥೆನೇ ಗೊತ್ತಾಗಿಲ್ಲಲ್ಲ, ಜಿಲ್ಲಾ ಸಿಇಒ ಬರ್ಬೇಕಾಗಿತ್ತು, ಅವರು ಅವರೇ ಬರ್ಬೇಕಾಗಿತ್ತಲ್ಲ. ಅದರಿಂದ ನಾನು ಪಕ್ಷ ಪಕ್ಷಕ್ಕಿಂತ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಆಡಳಿತ ರೂಢ ಸರ್ಕಾರ, ಆಡಳಿತ ಆಡಳಿತ ರೂಢ ಅವರನ್ನ ನಾವು ಕೇಂದ್ರ ಮಾಡ್ಬೇಕಾಗುತ್ತೆ. ಅನಂತರ ನಾವು ರಾಜ್ಯ ಮಟ್ಟದಲ್ಲಿ ಆಗ್ಲಿಲ್ಲ ಅಂತಂದ್ರೆ ರಾಜ್ಯ ಮಟ್ಟದ ಕಾರ್ಯಕ್ರಮನ ಹಾಕಿ ಹಾಕೊಳ್ತೀವಿ. ನೀವ್ ಯಾರು ಯೋಚನೆ ಮಾಡ್ಬೇಕಾಗಿಲ್ಲ. ಅದು ಇರ್ತಕ್ಕಂಥ ತಿಂದಿರ್ತಕ್ಕಂಥದ್ನೆಲ್ಲ ಕಕ್ಕಂತ ಕೆಲಸ ಮಾಡಿಸ್ ಮಾಡಿಸೇ ಮಾಡಿಸ್ತೀವಿ.
ಮುಂದಿನ ದಿನಗಳಲ್ಲಿ ಚಳಿಗಾಲದ ಅಧಿವೇಶನ ನಡೀತದೆ. ಆ ಒಂದು ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ದಲಿತರಿಗೆ ಸಿಗಬೇಕಾದಂತಹ ಸೌಲಭ್ಯವನ್ನು ತಲುಪಿಸುವ ನಿಟ್ಟಿನಲ್ಲಿ ಆ ಚಳಿಗಾಲದ ಅಧಿವೇಶನದಲ್ಲಿ ನಿಮ್ಮ ಒಂದು ಈ ವಿಚಾರ ಮುಖ್ಯವಾದ ಕೆಲಸವನ್ನು ಮಾಡ್ತಾ ಇಲ್ವಾ?
ಇನ್ನೇನು ಒತ್ತಾಯ ಮಾಡ್ತಾ ಇದ್ವಿ. ಈಗಾಗ್ಲೇನೆ ನಾವು ಯೋಜನೆಯನ್ನು ರೂಪಿಸ್ಕೊಂಡಿದ್ವಿ. ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡ್ಬೇಕಂತ ನಾನು ನಿನ್ನೆ ತಾನೇ ಎಲ್ಲಾ ಸಂಘಟನೆಗಳು ನಾವು ಕೂಡಿದ್ವಿ, ಈಗ ಚರ್ಚೆ ಮಾಡಿದ್ವಿ. ಅದಕ್ಕೇನೆ ನಾಲ್ಕನೇ ತಾರೀಕು ಯಾರು ಹಂಗಿಲ್ದೇನೆ ನಾವೇನೆ ಕಾರ್ಯಕ್ರಮ ರೂಪಿಸ್ಬೇಕು ಅಂತ ಮಾಡಿದ್ವಿ. ಇವರ ವಿರುದ್ಧ ತಿರುಗಿ ಬೀಳ್ತಕ್ಕಂಥ ಕೆಲಸನೂ ಆಗುತ್ತೆ. ನಾವು ದಲಿತ ಸಂಘಟನೆಗಳು ಕೇವಲ ಅವ್ರಿಗೆ ಮಾಡಿದ್ದೇವೆ ಅಂತ ಅವ್ರು ಮಾಡಿರ್ತಕ್ಕಂಥದ್ದ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲವನ್ನೂ ನಾವು ಮುಚ್ಚಾಕೊಂಡು ಹೋಗ್ಲಿಕ್ಕೆ ನಾವು ನಾವು ಸಿದ್ಧರಿಲ್ಲ. ದಲಿತ ಸಂಘ ಸಮಿತಿ ಸಿದ್ಧರಿಲ್ಲ. ನಾವು ತಾತ್ಕಾಲಿಕವಾಗಿ ಚುನಾವಣೆಗಳನ್ನ ಕೈಗೆತ್ಕೊಂಡಿದ್ವಿ. ಆದ್ರೆ ಜನರಿಗೆ ಸಿಗಬೇಕಾಗಿರ್ತಕ್ಕಂಥದ್ದು, ಅಲ್ಲಿ ದಲಿತರ ಕಡೆಯ ಮನುಷ್ಯನಿಗೆ ಸಿಗಬೇಕಾಗಿತ್ತು, ಎಲ್ಲಾ ಎಲ್ಲಾ ದಲಿತರಿಗೆ, ಅಲೆಮಾರಿಗಳಾಗ್ಲಿ ದಲಿತರಾಗ್ಲಿ, ಈ ಈ ಏನ್ ನೂರ ಒಂದು ಜಾತಿಗಳಿಗೆ ಅವ್ರಿಗೆಲ್ರಿಗೂ ಸರಿ ಸಿಗಬೇಕಾಗಿರ್ತಕ್ಕಂಥ ಸವಲತ್ತುಗಳು ಸಿಗಲೇಬೇಕು. ಆ ಮುಖಾಂತರ ಪಂಚಾಯತಿ ಲೆವೆಲ್ ಅಲ್ಲಿ ನೀವೇನ್ ಕಾರ್ಯಕ್ರಮ ಮಾಡ್ತಾ ಇದ್ರಿ, ಇಲ್ಲಿ ಗಮನ ಸೆಳೀತಕ್ಕಂಥ ಕೆಲಸ ಇನ್ನೂ ಆಗ್ಬೇಕಾಗತ್ತೆ. ಬಹುಶಃ ಇದು ಆ ತರದ್ದು ಆಗಿಲ್ಲ ಅಂತ ನನಗನ್ಸುತ್ತೆ. ಹಾಗಾಗಿದ್ದಿದ್ರೆ ಜಿಲ್ಲಾಧಿ ಜಿಲ್ಲಾಡಳಿತ ಕದಲ್ಬೇಕಾಗಿತ್ತು.
ನಾ
ಆ ಕೆಲಸ ಮಾಡ
ಮುಳಬಾಗಿಲಿನಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ಸಂಘಟನೆ ಕಳೆದ ಹನ್ನೆರಡು ದಿನಗಳ ಕಳೆದ ಹನ್ನೆರಡು ದಿವಸಗಳಿಂದ ನಿರಂತರವಾದ ಒಂದು ಹೋರಾಟ ಮಾಡ್ತಾ ಇದೆ.
ಜಿಲ್ಲಾಡಳಿತ ಹನ್ನೆರಡು ದಿವಸದಿಂದ ಎರಡು ಒಂದೇ, ಎರಡು ಒಂದೇ.
ಈ ಒಂದು ಹೋರಾಟಕ್ಕೆ ಹಲವಾರು ಪ್ರಗತಿಪರ ಸಂಘಟನೆಗಳೆಲ್ಲ ಬೆಂಬಲ ಸೂಚಿಸಿದವೆ, ಹೋರಾಟದಲ್ಲೂ ಸಹ ಭಾಗಿಯಾಗಿದ್ದಾವೆ. ಅವುಗಳ ಕುರಿತಂತೆ ತಾವೇನ್ ಹೇಳಕ್?
ಇಲ್ಲ ಇಲ್ಲ ನನಗೆ ಭಾರಿ ಸಂತೋಷ ಆಗುತ್ತೆ. ಬಟ್ ಈ ರೈತ ಸಂಘ, ದಲಿತ ಸಂಘಟನೆ ಅಂತ ಅಂತಾನೆ ಅಲ್ಲ, ಎಲ್ಲಾ ಸಂಘಟನೆಗಳು ಕೈ ಜೋಡಿಸಿದ್ವಿ. ನಾನು ಅದಕ್ಕೆ ಹೇಳಿದ್ದು, ಇಲ್ಲಿ ಇಲ್ಲಿ ಇರ್ತಕ್ಕಂಥ MULBAGAL ತಾಲೂಕು ಒಂದು ಕ್ರಾಂತಿಕಾರಿ ಮನೋಭಾವದಿಂದ ಈ ಸಂಘಟನೆಯನ್ನು ಬೆಳೆಸ್ತಾ ಇರ್ತಕ್ಕಂಥದ್ದು ಒಂದೇ ಒಂದು ಸಂಘಟನೆ ಅಂತಂದ್ರೆ ಅದು ನಮ್ಮ ದಲಿತ ಸಂಘಟನೆಗಳು.
ಅವರೆಲ್ಲರೂ ಪ್ರತಿಕ್ರಿಯೆ ಮಾಡೇ ಮಾಡ್ತಾರೆ, ಬಂದಿದ್ದಾರೆ, ಸಹಕರಿಸಿದ್ದಾರೆ. ಅವರೆಲ್ರಿಗೂ ನಾನು ಆಭಾರಿಯಾಗಿದ್ದೀನಿ. ಯಾವುದೇ ಸಂಘಟನೆ ಅಂದ್ರೆ ಈ ಜನಕ್ಕೆ ಯಾರಿಗಾದ್ರೂ ಒಂದು ನೋವಾದಾಗ, ಯಾರೇ ಯಾವುದೇ ಯಾವುದೇ ಜಾತಿಯಲ್ಲಾಗಿರ್ಬೋದು, ಅದು ಒಂದು ಜಾತಿಗಾಗಿ ಇವ್ರು ಕೆಲಸ ಮಾಡ್ತಾರೆ. ಇವತ್ತು ಪಂಚಾಯತಿ ಲೆವೆಲ್ ಅಲ್ಲಿ ಆಗಿರ್ತಕ್ಕಂಥದ್ದು ಎಲ್ಲಾ ಯೋಜನೆಗಳು ಎಲ್ಲ ಕಡೆ ಆಗಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಅದು ಒಂದೇ ಒಂದರಲ್ಲಿ ಆಗಿದೆ, ಹಿಂಗ್ ತಿಂದಿದ್ದಾರೆ ಅಂತಲ್ಲ. ಮಕ್ಕಳ ಸ್ಕಾಲರ್ಶಿಪ್ ಅಂತ ಹಿಡ್ಕೊಂಡು ಊಟದಿಂದ ಹಿಡ್ಕೊಂಡು ಎಲ್ಲವೂ ಆ ಮುಖಾಂತರ ಆಗ್ಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ಎಲ್ಲರೂ ಕೈ ಜೋಡಿಸಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಅದರಿಂದ ಇನ್ನು ಮುಂದೆ ಇದು ಇದು ಇದೊಂದು ಬೇರೆ ರೀತಿಯ ಇದನ್ನ ಯೋಚನೆ ಮಾಡ್ಬೇಕು ನೀವು. ಚರ್ಚೆ ಮಾಡಿ ಚರ್ಚೆ ಮಾಡ್ಬಿಟ್ಟು ಅದಕ್ಕೆ ಏನು ಯಾವ ರೀತಿ ನಾವು ಮಾಡಿದ್ರೆ ಆಗುತ್ತೆ ಅಂತ ಅನ್ನೋದನ್ನ ಮಾಡೋದಕ್ಕೆ ಹೊರಡಬೇಕು ಅಂತ ನಾನು ಹೇಳ್ತೀನಿ.
MULBAGAL ಇದು ಹನ್ನೆರಡು ದಿನ ಬೇಕಾಗಿತ್ತ ಹೋರಾಟ, ಈಗಾಗಲೇ ಹನ್ನೆರಡು ದಿನ ಕಳೆದಿದೆ. ಏಳು ದಿನದಿಂದ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ, ಆದ್ರೂ ಇದುವರೆಗೂ ಯಾವುದೇ.
ನನಗೆ ಈ ಭಾಗದ ಎಂ ಎಲ್ ಎ ಏನಿದಾರಲ್ಲ, ಅಧಿಕಾರಿಗಳು ಎಂ ಎಲ್ ಎ ಕೈ ಕೆಳಗಡೆ ಬರ್ತಾರೆ. ಇದು ಜನಪ್ರತಿನಿಧಿ, ಇದು ಜನರಿಂದ ಆಯ್ಕೆ ಆಗಿರ್ತಕ್ಕಂಥವ್ರು. ನೀವು ನೀವು ಯಾರಿಗೆ ಅಂಜಬೇಕಾಗಿಲ್ಲ. ಯಾವುದೇ ಪಕ್ಷದ ಸೋಗ್ಲಾಡಿತನಗಳನ್ನ ಹಾಕೊಂಡು ಜನರಿಗೆ ಮಾಡಬಾರ್ದು ಅಂತ ಅನ್ನೋ ತಂದಿಲ್ಲ. ನೀವು ಕನಿಷ್ಠ ಇಲ್ಲಿ ಬಂದು ಆ ಅಧಿಕಾರಿಗಳೆಲ್ಲ ಕರೆದು ನಿಮ್ಮ ಚೇಂಬರ್ ಅಲ್ಲಿ ನೀವು ಒಂದು ಆ ಅಧಿಕಾರಿಗಳೆಲ್ಲ ಒಂದು ಸಭೆ ಕರಿಬೇಕಾಗಿತ್ತು ಈಗಾಗ್ಲೇನೆ. ಯಾಕೆ ಆಗಿದೆ ಅಂತ ತನಿಖೆ ಮಾಡ್ಬೇಕು, ಅಥವಾ ಇವ್ರು ತಪ್ಪು ಹೇಳ್ತಾ ಇದಾರೆ, ಅವ್ರು ತಪ್ಪು ಹೇಳ್ತಾ ಇದಾರೆ, ಎಲ್ಲಿ ಎಲ್ಲಿ ತಪ್ಪಾಗಿದೆ ಅಂತ ಅಂದ್ಬಿಟ್ಟು ನಿಖರವಾದ ಒಂದು ಪರೀಕ್ಷಿಸಬೇಕಾಗಿತ್ತು. ಆ ಕೆಲಸ ಮಾಡಿಲ್ಲ. ಅದಕ್ಕೆ ಇಲ್ಲಿರ್ತಕ್ಕಂಥ ತಾಲೂಕಾ ಏನು ನಮ್ಮ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿ ಶಾಸಕರಾಗಿರ್ತಕ್ಕಂಥವ್ರು ಅದನ್ನ ಕೂಡಲೇ ಬರ್ಬೇಕು, ಅವ್ರನ್ನೆಲ್ಲ ಸಭೆ ಕರಿಬೇಕು, ಅವ್ರದ್ದು ಜವಾಬ್ದಾರಿ ಇದು. ಇಲ್ಲಾಂದ್ರೆ ನಾಳೆ ಒಂದು ಒಂದು ಕಂಟಕ ಬರ್ಬೇಕಾಗಿರ್ತಕ್ಕಂಥದ್ದು ನಾವೆಲ್ಲ ಒತ್ತಾಯ ಮಾಡ್ಬೇಕಾಗಿದ್ರೆ ಅಲ್ಲಿ ತಾಲೂಕಾ ಒಬ್ಬ ಎಂ ಎಲ್ ಎ ಇದ್ಕೊಂಡು ಈ ಕೆಲಸಗಳು ಆಗ್ತಾ ಇಲ್ಲ. ಅದರಿಂದ ಅವ್ರ ಮೇಲೆ ನಾವು ಆಪಾದನೆ ಹೊರಿಸ್ಬೇಕಾಗುತ್ತೆ. ಅವ್ರದನ್ನ ಎಚ್ಚೆತ್ಕೊಂಡು ನೀವು ಇದನ್ನ ಮಾಧ್ಯಮದವರು ನೀವು ಇವರಿಗೆ ತಿಳಿ ಹೇಳ್ಬೇಕು. ಮಾಧ್ಯಮದವರು
ಇಲ್ವಾ?
ನೀವು ರಾಜಕೀಯ ಅದು ಇದು ಅಂತ ಅನ್ನೋದನ್ನ ನಾವಿಲ್ಲಿ ಯಾವುದೇ ಸೋಗಲಾಡೆ ಮಾತುಗಳನ್ನು ಹೇಳಲಿಕ್ಕೆ ಹೋಗ್ಬಾರ್ದು. ಅವ್ರು ಯಾರಾದ್ರೂ ಆಗಿರ್ಲಿ, ನಮ್ಮ ಹಿಂದ್ಗಡೆ ನಮಗೊಂದು ಸಮಸ್ಯೆ ಬಂದಿದೆ. ಇಡೀ ನಾನು ದಲಿತ ಸಂಘಟನೆಯಲ್ಲಿ ಮತ್ತು ಇಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಸಂಘಟನೆಗಳವ್ರಿಗೆ ನಾನು ಕೇಳ್ಕೊಳ್ತೀನಿ, ಇದೊಂದು ಸಮಸ್ಯೆಯಾಗಿ ತೆಗೆದುಕೋಬೇಕು. ಇದಕ್ಕೆ ರಾಜಕೀಯ ಲೇಪನ ಕೊಡ್ಲಿಕ್ಕೆ ಹೋಗ್ಬೇಡಿ. ಯಾರೋ ಬಂದಿದ್ರೆ ನಿಮ್ಗೆ ಏನು ಕೊಡ್ಬೋದು, ನಿಮ್ಗೇನು ಸಹಾಯ ಮಾಡ್ತೀವಿ, ನಾವು ಭಾಗವಹಿಸ್ತೀವಿ ಅಂತಂದ್ರೆ ಅವ್ರಿಗೆ ಆಹ್ವಾನ ಇದೆ.
ಅವ್ರು ಹೇಳ್ತಾ ಇರೋದು ಏನು ಅಂತಂದ್ರೆ,
ಗೊತ್ತಾಯ್ತು? ಇದನ್ನ ಆಪಾದನೆ ಮಾಡಿದ್ದೀವಿ, ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಅಧಿಕಾರಿಗಳದೇ ತಪ್ಪು, ಅಧಿಕಾರಿಗಳು ಮಾಡ್ಬೇಕಾಗಿತ್ತು ಕೆಲಸ ಅದು. ಅದರಿಂದ ನಾವು ಅಧಿಕಾರಿಗಳ ನೇರವಾಗಿ ಅಧಿಕಾರಿಗಳಿಂದ ನಾವು ತಪ್ಪು ಮಾಡಿದ್ದೀರಿ ಅಂತ ನಾವು ಹೊರಸ್ತಾ ಇದ್ದೀವಿ.
ಆ ಭ್ರಷ್ಟಾಚಾರ.
ಅಂದ್ರೆ ಎಲ್ಲಾ ಇಲಾಖೆಗಳು ತಾಲೂಕಾ ಶಾಸಕರ ಅಡಿಯಲ್ಲಿ ಬರ್ತವೆ. ಆ ತಾಲೂಕಾ ಶಾಸಕರು ಈಗಾಗಲೇ ಇದ್ರ ಬಗ್ಗೆ ಕ್ರಮ ವಹಿಸ್ಬೇಕಾಗಿತ್ತು. ಯಾವಾಗ ಇದನ್ನ ಬೆಳಕಿಗೆ ತಂದ್ರೋ ಅವ್ರಿಗೆ ನೀವು ಧನ್ಯವಾದಗಳನ್ನ ಹೇಳ್ಬೇಕು, ಅವ್ರಿಗೆ ಮೆಚ್ಚುಗೆ ಸೂಚಿಸಬೇಕು. ಕನಿಷ್ಠ ಈಗಲಾದ್ರೂ ಇದು ಬಯಲಿಗೆ ತಂದಿದ್ದಾರೆ ಅಂತ ಆರ್ ಟಿ ಐ ಹಾಕಿದ್ದನ್ನೆಲ್ಲ ತಂದಿದ್ದಾರೆ. ಹಾಗೇನೆ ನಮಗೆ ಸಿಕ್ಕಿರ್ತಕ್ಕಂಥವಲ್ಲ. ನಾನು ಇದನ್ನ ಪದೇ ಪದೇ ನಾನು ಕೇಳಿ ತಿಳ್ಕೊಳ್ತಾ ಇದ್ದೀನಿ. ಅದರಿಂದ ತಾಲೂಕಾ ಏನು ಶಾಸಕರಿದ್ದಾರೆ ಆದರೂ ಕೂಡಲೇ ಅವರು ಕ್ರಮ ವಹಿಸಬೇಕಾಗಿತ್ತು. ಈ ಮಟ್ಟಕ್ಕೆ ಬಿ ಬರ್ಲಿಕ್ಕೆ ಬಿಡಬಾರ್ದಾಗಿತ್ತು.
ಅವ್ರು ಮಾಡ್ಬೇಕಾಗಿರೋ
ಹಾ ಅವರೇ ಅವರೇ ಮಾಡ್ಬೇಕಾಗಿರೋದನ್ನ ಸರ್ ದಲಿತ ಸಂಘಟನೆಗಳವರು ಮತ್ತೆ ಇಲ್ಲಿರ್ತಕ್ಕಂಥ ಪ್ರಗತಿಪರ ಸಂಘಟನೆಗಳವರು, ರೈತ ಸಂಘಟನೆಯವರು ನೀವೆಲ್ಲ ಮಾಡ್ತಾ ಇದ್ರಿ. ನಿಮ್ಗೆ ನೀವು ನಾನು ಅದಕ್ಕೆ ನಾನು ಹೇಳಿದ್ದು ಮೊದಲನೇ ನಿಮ್ಗೆಲ್ಲ ಧನ್ಯವಾದಗಳು ಅಂತ ಹೇಳಿದ್ದು.
ಕೋಲಾರ ಕೂಡ ಒಂದು ಮೀಸಲಾತಿ ಕ್ಷೇತ್ರ ಇದೆ. ಆ ಒಂದು ಮೀಸಲಾತಿ ಕ್ಷೇತ್ರದಲ್ಲಿ ಗೆದ್ದಂತ ಸಂಸದರು ಇದುವರೆಗೂ ಭೇಟಿ ನೀಡಿಲ್ಲ. ದಲಿತರಾಗಿದ್ಕೊಂಡು ದಲಿತರ ಮತ ಬೇಕು ಚುನಾವಣಾ ಸಂದರ್ಭದಲ್ಲಿ. ಇವತ್ತು ದಲಿತರಿಗೆ ಅನ್ಯಾಯ ಆಗಿ ಹನ್ನೆರಡು ದಿವಸದಿಂದ ಹೋರಾಟ ಮಾಡ್ತಾ ಇದ್ರು, ಕನಿಷ್ಠ ಕಣ್ಣು ಕೂಡ ಕಾಣ್ದಂಗಿದ್ದಾರೆ. ಇದ್ರ ಬಗ್ಗೆ ಏನು?
ಇಲ್ಲ, ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಅವರು ಸಹ ಅವರು ಸಹ ಕಾರಣಕರ್ತರಾಗ್ತಾರೆ. ಯಾಕಂದ್ರೆ ಅವರು ಇಡೀ ರಾ ಜಿಲ್ಲೆಯ ಪ್ರತಿನಿಧಿಗಳವರು. ಒಬ್ಬ ಎಂ ಪಿ ಆಗಿರ್ತಕ್ಕಂಥವ್ರು ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಮಾಡ್ಬೇಕಾಗಿರ್ತಕ್ಕಂಥದ್ದೇ ಅಲ್ಲ, ಅವರು ಇಲ್ಲಿ ಜಿಲ್ಲೆಯಲ್ಲೆಲ್ಲ ಚರ್ಚೆ ಮಾಡ್ಬೋದು. ಜಿಲ್ಲಾಧಿಕಾರಿಗಳನ್ನ ಒಂದು ಅಧಿಕಾರ ಅಧಿಕಾರಯುತವಾಗಿ ಅವರು ಅವರು ಪ್ರಶ್ನೆ ಮಾಡ್ಬೋದು. ನಿಮ್ಮ ತಾಲೂಕಲ್ಲಿ ಇಂಥ ತಾಲೂಕಲ್ಲಿ ಇಂಥ ಕಡೆಗೆ ಇಂಥ ಅಧಿಕಾರಿ ಹಿಂಗ್ ಮಾಡಿದಾನೆ, ಯಾಕೆ ಇದಕ್ಕೆ ನೀವು ಸಮಜಾಯಿಷಿ ಏನ್ ಕೊಡ್ತೀರಿ, ನೀವು ಯಾಕೆ ತನಿಖೆ ಮಾಡಿಲ್ಲ, ಯಾಕೆ ನೀವು ಹೋಗಿಲ್ಲ ಸ್ಥಳಕ್ಕೆ, ಸ್ಥಳ ಪರಿಶೀಲನೆ ಯಾಕೆ ಮಾಡಿಲ್ಲ, ಮತ್ತೆ ಅಂತ ಅಧಿಕಾರಿಗಳ ಮೇಲೆ ಏನ್ ಕ್ರಮ ಜರುಗಿಸಿದ್ರೆ ಅಂತ ಮಾಡ್ತಕ್ಕಂಥದ್ದು ಈ ಇವ್ರು ಮಾಡ್ಬೇಕಾಗಿತ್ತು. ಅದು ಅವ್ರ ಕರ್ತವ್ಯ ಅದು. ಅದಕ್ಕೆ ನಾನು ಹೇಳಿದ್ದು, ಆಡಳಿತ ಏನು ಅಧಿಕಾರಿ ಶಾಹಿದಲ್ಲಿ ಅಧಿಕಾರಿಶಾಹಿಗಳಾಗಿರ್ತಕ್ಕಂಥವ್ರು ಶಾಸಕರಾಗ್ಬೋದು ಅಥವಾ ಎಂ ಪಿ ಆಗ್ಬೋದು, ಅವರೆಲ್ಲರೂ ಕಾರಣಕರ್ತರಾಗ್ತಾರೆ. ಇಂಥದ್ದೊಂದು ಬೆಳಕು ತಂದಿದ್ದಾರಲ್ಲಪ್ಪ ಅಂತ ಅನ್ನೋದನ್ನ ಅವರಿಗೆ ಒಂದು ದೊಡ್ಡ ಇದಾಗಿರ್ಬೇಕಾಗಿತ್ತು ಈಗಾಗ್ಲೇ.
ಒಟ್ಟಾರೆಯಾಗಿ ಈ ಒಂದು ಹೋರಾಟದ ಬಗ್ಗೆ ಕುರಿತು ಹೇಳ್ಬೇಕಾದ್ರೆ ಕೊನೆಯದಾಗಿ ಏನು ಒಂದು ಎಚ್ಚರಿಕೆ ಕೊಡ್ತೀರಾ ಅಧಿಕಾರಿಗಳಿಗೆ?
ಇಲ್ಲಲ್ಲ, ಎಲ್ಲಾ ಅಧಿಕಾರಿಗಳು ಕೂಡಲೇ ಎಚ್ಚೆತ್ಕೊಂಡು ಇದನ್ನ ಇದನ್ನ ಸೀರಿಯಸ್ ಆಗಿ ನಾನು ತೀರಾ ಗಂಭೀರವಾಗಿ ಹೇಳ್ತಾ ಇದ್ದೀನಿ, ಇದನ್ನ ಬಗೆಹರಿಸಬೇಕು. ಇಲ್ಲ ಅಂತಂದ್ರೆ ನಾವು ನಿರ್ಧಾರ ಮಾಡ್ತೀವಿ, ಅಥವಾ ಕೋಲಾರ ಚಲೋನೋ ಬೇರೆ ಬೇರೆ ರೀತಿ ಬೇರೆ ಬೇರೆ ಕಾರ್ಯಕ್ರಮ ಏನ್ ಮಾಡ್ಬೇಕು ಅಂತ ನಾವು ಸಹ ಚರ್ಚೆ ಮಾಡ್ಬಿಟ್ಟು ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಮುಂದಿನ ಮುಂದಿನ ಈ ರಾಜ್ಯ ಮಟ್ಟದಲ್ಲಿ ಏನ್ ಮಲ್ಲಿಕಾರ್ಜುನ ಖರ್ಗೆ ಅವರ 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 ಇದ್ರಲ್ಲೇ ನಾವು ಅವ್ರ ಮನೆಗೇನೆ ಮುತ್ತಿಗೆ ಹಾಕ್ಬೇಕಾ, ಅವ್ರ ಮನೆಗೆ ಹೋಗ್ಬೇಕಾ ಏನು ಅಂತದನ್ನ ವಿಚಾರ ಮಾಡುವಂತ ಸಂದರ್ಭ ಇದೆ.
ರಾಜ್ಯ ಮಟ್ಟಕ್ಕೆ ಹೋರಾಟ ಎತ್ಕೊಂಡು ಹೋಗ್ತಾರೆ.
ಇದು ಹಗುರವಾಗಿ ಇದನ್ನ ಬಿಡ್ತಕ್ಕಂಥ ಕೆಲಸ ಅಲ್ಲ. ನಿಮ್ಮಿಬ್ಬರಿಗೂ ನೀವೇನ್ ಪ್ರಶ್ನೆಗೆ ಕೇಳಿದ್ರೆ ನಿಮ್ ಕೆಲರಕ್ಕೂ ಹಾ ತಾಲೂಕಾ ಆಗ್ಲಿ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಮಾಡ್ಬೇಕಾಗುತ್ತೆ.
ತಾಲೂಕಲ್ಲಿ ಪರಿಹಾರ ಆಗಿಲ್ಲ ಅಂತ ರಾಜ್ಯ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ.
ಇದು ಈ ಇವತ್ತು ನಾನು ಬಂದಿರೋದೇ ಆ ಉದ್ದೇಶದಿಂದ. ಯಾಕಂತಂದ್ರೆ ಒಂದಷ್ಟು ಧೈರ್ಯ ತುಂಬೋದ್ರ ಜೊತೆಗೆ ಈ ಭಾಗದಲ್ಲಿ ಇರ್ತಕ್ಕಂಥ ಅನ್ಯಾಯಗಳನ್ನ ಪ್ರತಿಭಟನೆ ಮಾಡುವಂತ ಹಂತಕ್ಕೆ ಹೋಗಿದಾರಲ್ಲ, ಅದಕ್ಕೆ ಪ್ರತಿಭಟನೆ ಮಾಡೋದಕ್ಕೆ ನೀವು ಬಿಟ್ಕೊಟ್ಟಿರ್ತಕ್ಕಂಥವ್ರು ಯಾರು?
ನೀವೇ ನೀವೇ ತಾಲೂಕು.
ನೀವೇನೆ. ಎಂ ಎಲ್ ಎಗಳು ಮತ್ತು ಎಂ ಪಿ ಗಮನಕ್ಕೆ ಒಂದು ಪತ್ರಿಕೆ ಓದಂತ ಒಂದು ಸೌಜನ್ಯನೂ ಇಲ್ಲ ಅಂತಂದ್ರೆ ನೀವು ಮೀಡಿಯಾದಲ್ಲಿ ಇಷ್ಟೆಲ್ಲ ಹಾಕ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ, ಅದನ್ನ ಮಾಡ್ಬೇಕಾಗಿತ್ತು, ಅವ್ರು ಭೇಟಿ ಕೊಡ್ಬೇಕಾಗಿತ್ತು. ಹೇ ಹಿಂಗೆಲ್ಲ ಮಾಡ್ಬೇಡಪ್ಪ, ನಾನು ಇರ್ತಕ್ಕಂಥದ್ದನ್ನ ಮಾಡ್ತೀನಿ, ಸರಿಪಡಿಸ್ತೀನಿ ಅಂತ ಹೇಳ್ಬೇಕಾಗಿತ್ತು. ಅದರಿಂದ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಅದಕ್ಕೆ ನಿಮ್ಮದೇ ಆದಂತ ಪ್ರತಿನಿಧಿಗಳನ್ನ ಸರಿಯಾದ ರೀತಿಯಲ್ಲಿ, ನನಗೆ ಈ ಮುಳುಬಾಗಿಲು ಇಡೀ ಮುಳುಬಾಗಿಲು ಶಾಸಕರು ಯಾರೇ ಬಂದ್ರು ನನಗೆ ಸರಿಯಾದ ರೀತಿ ಒಬ್ಬ ಶಾಸಕನ ರೀತಿ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ. ಒಬ್ಬ ಶಾಸಕನು ಆ ಶಾಸಕಾಂಗದ ಪರವಾಗಿ ಏನೆಲ್ಲ ಒಂದು ಅಧಿಕಾರ ತೆಗೆದುಕೊಳ್ಳುವಾಗ ಅವರು ಇವರು ಓತ್ ತೆಗೆದುಕೊಳ್ಳುವಾಗ ಇವರು ಪ್ರಮಾಣೀಕರಿಸಿ ಹೇಳ್ತಾರೋ ಆ ಕೆಲಸಗಳು ಮಾಡ್ತಾ ಇಲ್ವಲ್ಲ. ಎಷ್ಟು ಜನರ ಎಷ್ಟು ಹಳ್ಳಿಗಳನ್ನ ಇವರು ಮುಟ್ಟಿದ್ದಾರೆ, ಪಂಚಾಯತ್ಗಳಲ್ಲಿ ಸಭೆಗಳನ್ನು ಕರೆದಿದ್ದಾರ, ತಾಲೂಕಾದಲ್ಲಿ ಇರ್ತಕ್ಕಂಥದ್ದು ಆಡಳಿತನ ಕೆದಕಿದ್ದಾರ? ನಿಮ್ಮನ್ನೆಲ್ಲ ಕರೆದು ಅವ್ರು ಮೀಟಿಂಗ್ ಮಾಡ್ಬೇಕಾಗಿತ್ತು, ಯಾಕೆಂತ ಅಧಿಕಾರಿ ಹಿಂಗೆ ಹೆಂಗ್ ಮಾಡ್ತಾ ಇದ್ದಾನೆ ಅಂತ. ಸೊ ಈ ಕೆಲಸನ ಅವರೊಬ್ಬರಿಗೆ ಇರ್ತಕ್ಕಂಥದ್ದು, ಯಾರಂದ್ರೆ ಅದು ಜನಪ್ರತಿನಿಧಿ. ಅದರಿಂದ ಅವರು ಅವ್ರನ್ನೂ ಸಹ ನಾವು ಒತ್ತಾಯ ಮಾಡ್ತೀವಿ, ಕೂಡಲೇ ಈ ಬಗ್ಗೆ ನೀವು ಆ, ಮು- ಆ, ಮುಖ ಮಾಡಿ ಇದನ್ನ ಚರ್ಚೆ ಮಾಡಿ ಇದನ್ನ ಬಗೆಹರಿಸಬೇಕು ಅಂತ ಮಾಧ್ಯಮದವ್ರ ಮುಖಾಂತರ ನಾನು ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಮಾಧ್ಯಮದವರು ಅವ್ರನ್ನ ಪ್ರಶ್ನೆ.